ಸರ್ಕಾರ ಕಡ್ಡಾಯಗೊಳಿಸಿದಾಗ ಬೈಕ್ ಸವಾರರು ಫಟಾಫಟ್ ಅಂತ ಹೆಲ್ಮೆಟ್ ಖರೀದಿಸಿದ್ರು. ಐಎಸ್ಐ ಮಾರ್ಕ್ನ ಹೆಲ್ಮೆಟ್ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ತಲೆಗೊಂದು ಎಂಥದೋ ಹೆಲ್ಮೆಟ್ ಹಾಕೊಂಡ್ರೆ ಸಾಕಪ್ಪ, ಪೆನಾಲ್ಟಿಯಿಂದ ಬಚಾವಾದ್ರೆ ಸಾಕಪ್ಪ ಅಂತಿದ್ದವರಿಗೆ ಹೈಕೋರ್ಟ್ ಸಖತ್ತಾಗಿ ಶಾಕ್ ಕೊಟ್ಟಿದೆ.
ರಾಜಧಾನಿ ಬೆಂಗಳೂರಿನ ಬಹುತೇಕ ಕಡೆ ಟ್ರಾಫಿಕ್ ಪೊಲೀಸರು ದಿನ ಬೆಳಗಾದ್ರೆ ಸಾಕು ಫೀಲ್ಡ್ಗಿಳಿದು ಖಡಕ್ಕಾಗಿ ಕೆಲಸ ಆರಂಭಿಸಿ ಬಿಡ್ತಾರೆ. ಇತ್ತ ಬೈಕ್ ಸವಾರರು ಮಾತ್ರ ಹೆದರಿಕೊಂಡೇ ಇವತ್ತೆಲ್ಲಿ ಪೊಲೀಸರು ಅಡ್ಡ ಹಾಕಿ ದಂಡ ಹಾಕ್ತಾರೋ ಅಂತಲೇ ಗಾಡಿ ಓಡಿಸಿಕೊಂಡು ಬರ್ತಿರ್ತಾರೆ. ಹೌದು, ಹಾಫ್ ಹೆಲ್ಮೆಟ್ಗಳು ಕಳೆದ ಕೆಲ ದಿನಗಳಿಂದ ಸವಾರರನ್ನ ಹೈರಾಣಾಗಿಸಿದೆ. ಯಾಕಂದ್ರೆ ಹಾಫ್ ಹೆಲ್ಮೆಟ್ ಬಳಸ್ತಿರೋ ಸವಾರರನ್ನ ಹಿಡಿದು ಸಂಚಾರಿ ಪೊಲೀಸರು ದಂಡ ಹಾಕ್ತಿದ್ದಾರೆ. ಸುರಕ್ಷತೆ ದೃಷ್ಟಿಯಿಂದ ಗುಣಮಟ್ಟದ ಐಎಸ್ಐ ಮಾರ್ಕ್ ಇರೋ ಹೆಲ್ಮೆಟ್ ಬಳಸಬೇಕು ಅಂತ ಸೂಚಿಸುತ್ತಿದ್ದಾರೆ. ಹೀಗಿರುವಾಗಲೇ ಸವಾರರಿಗೆ ಹೈಕೋರ್ಟ್ ಮತ್ತೊಂದು ಬಿಸಿ ಮುಟ್ಟಿಸಿದೆ. qualityhelmet ಧರಿಸದಿದ್ರೆ ನೋ Insurance. ಹೌದು, ಹೈಕೋರ್ಟ್ ಏಕಸದಸ್ಯ ಪೀಠ ಹೆಲ್ಮೆಟ್ ಹಾಗೂ ಸವಾರರಿಗೆ ಸಂಬಂಧಿಸಿದಂತೆ ಮಹತ್ವದ ತೀರ್ಪು ನೀಡಿದೆ. ಅಂದಹಾಗೆ ಪಾವಗಡದ ನರೇಶ್ ಬಾಬು ಅನ್ನೋರು ಕಳೆದ ಕೆಲ ದಿನಗಳ ಹಿಂದೆ ಆಕ್ಸಿಡೆಂಟ್ನಲ್ಲಿ ಗಾಯಗೊಂಡಿದ್ರು. ವಿಮೆ ಪರಿಹಾರ ನೀಡಲು ನ್ಯಾಯಮಂಡಳಿ ಆರ್ಡರ್ ನೀಡಿತ್ತು. ಆದರೆ ಓರಿಯೆಂಟಲ್ Insurance ಕಂಪನಿ ಸವಾರ ಗುಣಮಟ್ಟದ ಹೆಲ್ಮೆಟ್ ಧರಿಸಿರಲಿಲ್ಲ ಅಂತ ಕೋರ್ಟ್ ಆದೇಶವನ್ನ ಪ್ರಶ್ನಿಸಿತ್ತು. ಹೀಗಾಗಿ ಮೋಟಾರು ವಾಹನ ಕಾಯ್ದೆ ನೂರ ಇಪ್ಪತ್ತೊಂಬತ್ತು ಉಲ್ಲೇಖಿಸಿ ತೀರ್ಪು ನೀಡಿರುವ ಹೈಕೋರ್ಟ್ ನಿಗದಿತ ಗುಣಮಟ್ಟದ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಎಂದಿದೆ. ಜೊತೆಗೆ ರೂಲ್ಸ್ ಬ್ರೇಕ್ ಮಾಡಿದರೆ ವಿಮೆ ಪರಿಹಾರ ದೊರಕಲಾರದು ಅಂತ ಮಹತ್ವದ ಆದೇಶ ನೀಡಿದೆ. ದ್ವಿಚಕ್ರ ವಾಹನ ಸವಾರರ ಸಾವು ಕಳವಳಕಾರಿ. ಮತ್ತೊಂದೆಡೆ ಗುಣಮಟ್ಟದ ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಸವಾರರು ಮೃತಪಡ್ತಿರೋ ಬಗ್ಗೆ ಹೈಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಒಟ್ಟಿನಲ್ಲಿ ಸವಾರರು ಹೆಲ್ಮೆಟ್ ವಿಷಯದಲ್ಲಿ ಗೊಂದಲಕ್ಕೆ ಸಿಲುಕಿದ್ದು, ಹಾಫ್ ಹೆಲ್ಮೆಟ್ ಖರೀದಿಸಿರುವ ಸವಾರರು ಪೇಚಿಗೆ ಸಿಲುಕಿದ್ದಾರೆ. ಪೊಲೀಸರ ದಂಡ ಹಾಗೂ ಕೋರ್ಟ್ ಆದೇಶಕ್ಕೆ ಬೆದರಿ ಗುಣಮಟ್ಟದ ಹೆಲ್ಮೆಟ್ ಪರ್ಚೇಸ್ ಮಾಡೋದು ಅನಿವಾರ್ಯವಾಗಿದೆ. Ramesh, T V nine, Bengaluru.